ಜಾಲಿ ಜಾಲಿ. ನಮ್ಗೆ ಇಷ್ಟೊಂದು ದೊಡ್ಡ ಸಂಸ್ಥೆಯಲ್ಲಿ ಚಾನ್ಸ್ ಕೊಟ್ಟಿರೋದಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಯಾಕಂದ್ರೆ ನಾನು ಫಸ್ಟ್ ಪಿಕ್ಚರೇ ಟಗರು, ಎರಡನೇದು ಅಪ್ಪು ಸರ್ ಜೊತೆಲಿ ಮಾಡ್ಬೇಕಾಯ್ತು, ಮಿಸ್ ಆಯ್ತು. ಮೂರನೇದು ರಾಘಣ್ಣ ಜೊತೆಲಿ ಆಗಿಲ್ಲ, ಅವ್ರ ಮಗ ಯುವರಾಜ್ ಜೊತೆಲಿ ಮಾಡ್ತಾ ಇದ್ದೀನಿ. ಇವ್ ಮೂರು ಪಿಕ್ಚರ್ ಮಾಡಿದ್ ನನ್ಗೆ ರಾಜಣ್ಣ ಜೊತೆಲೇ ಮಾಡ್ದೆ ಒಂದ್ ಖುಷಿ, ರಾಜಣ್ಣ ಜೊತೆಲೇ ಮಾಡ್ದೆ ಒಂದ್ ಖುಷಿ. ಈ ಜಾಲಿ ಜಾಲಿ ಅನ್ನೋ ಒಂದ್ ಪದ ವಿಜಯ್ ಸಾರು ಹಾಗೂ ಮಾಸ್ತಿ ಸಾರ್ಗೆ ನಾನು ತುಂಬಾ ದೊಡ್ಡ ಮಟ್ಟದಲ್ಲಿ thanks ಹೇಳ್ಬೇಕು. ಯಾಕಂದ್ರೆ ಹೆಂಗ್ ಹೇಳೋದು, ನಾನ್ ಮಾಡಿದ ನಾಲ್ಕು ಪಿಕ್ಚರ್ಗೂ ಮಾಸ್ತಿ ಸಾರೇ ಡೈಲಾಗು, ಮಾ ಚರಣ್ ಸಾರೇ ಮ್ಯೂಸಿಕ್, ಮೂರ್ ಪಿಕ್ಚರ್ ಬ್ಲಾಕ್ ಬಸ್ಟರ್, ಇದು ಅದೇ ತರ ಬ್ಲಾಕ್ ಬಸ್ಟರ್ ಸೂಪರ್. ಯಾಕಂದ್ರೆ ನಾವು ನೋಡಿ ಆ ಟ್ರಿಕ್ ಆಗಿ ಮಾಸ್ತಿ ಸರ್, ಚರಣ್ ಸರ್ ಹಿಂಗೆ ಬಂದಿದ್ವಿ. ಆದ್ರಿಂದ ನಮ್ಗೆ ಚಾನ್ಸ್ ಕೊಟ್ಟಿದ್ದ ಎಲ್ಲ ಗಣ್ಯವಂತರು thanks ಹೇಳ್ಕೊಂಡು ನಾನು ನಾನು ಬಿಡು ಮಾಡ್ಕೊಂತೀನಿ. Thank you, thank you, thank you. Jolly jolly, ಎಲ್ಲ ಜಾಲಿ. ಎಕ್ಕ ಪಿಕ್ಚರ್ ಅಂತ ಒಂದು ಮಸ್ತ್ ಜಾಲಿ.